ಇತ್ತೀಚೆಗೆ ಒಂದೊಂದು ಹೆಜ್ಜೆ ಇಡ್ತಾ ಇದ್ದೇನೆ. ನೀವೆಲ್ಲರ ಸಹಕಾರ, ಆಶೀರ್ವಾದ ನನ್ನ ಮೇಲೆ ಸದಾ ಹೀಗೆ ಇರಲಿ. ಪ್ರಥಮ ದಾಳಿಯಲ್ಲೇ ಕೌಶಿಕ್. ಈ ಒಂದು ಫೈನಲ್ ಪಂದ್ಯದ ವಿಡಿಯೋಗಳು ಕೂಡ ಮೌನ ಕ್ರಿಯೇಷನ್ ಅಂತ ಹೇಳಿ ಯೂಟ್ಯೂಬ್ ಚಾನಲ್ ಅಲ್ಲಿ ಲಭ್ಯವಿರ್ತದೆ. ದಯವಿಟ್ಟು ಸಬ್ಸ್ಕ್ರೈಬ್ ಆಗ್ಬೇಕು ಎಲ್ಲರೂ. ನೀವು ನಿಮ್ಮವರಿಗೂ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ದಯಮಾಡಿ. ಇಲ್ಲಿರುವಂತ ಎಲ್ಲರ ಹತ್ರನೂ ಈಗಾಗಲೇ four G mobile, five G mobile ಇದೆ, ಯೂಟ್ಯೂಬ್ ಕೂಡ ಇದೆ. ದಯಮಾಡಿ ಸಹಕರಿಸಿ. ನಿಮ್ಮ ಮೊಬೈಲ್ ನಲ್ಲಿ ನೀವು ನೋಡ್ಬೇಕಂತ ಹೇಳಿದ್ರೆ ವಿಡಿಯೋ ಮಾಡಿಕೊಳ್ಳಿ. ವಾಪಸಾತಿಯನ್ನು ಪಡೆದುಕೊಂಡ್ರು. ಈಗಾಗಲೇ ಅದ್ಭುತ ಸಂಯೋಜನೆಯಾಗಿದೆ ನಮ್ಮ ಈ ಒಂದು ಪಂದ್ಯಾಕೂಟದಲ್ಲಿ. ಗಾಮೇಶ್ವರ ಗೆಳೆಯರ ಬಳಗ ಬನದಕೊಪ್ಪ ಹಾಗೂ ಸಹಸ್ರಾರು ಅತಿಥಿಗಳ ಒಕ್ಕೂಟದೊಂದಿಗೆ ಸಹಸ್ರಾರು ಅತಿಥಿಗಳ ಒಕ್ಕೂಟದೊಂದಿಗೆ ಪ್ರಾರಂಭದಲ್ಲಿ ಹೇಳಿದ್ರು, ಮೂವತ್ತು ಜನರ ಅಲ್ಲ, ಇದೊಂದು ಮೂವತ್ತು ಜನರ ಒಕ್ಕೂಟ ಅಲ್ಲ, ಈ ಒಂದು ಸಂಯೋಜನೆ ಈ ಊರಿನ ಎಲ್ಲ ಗ್ರಾಮಸ್ಥರು ಹಾಗೆ ಯುವಕರು ಹಾಗೆ ನಮ್ಮ ಬಹಳಷ್ಟು ನಾವು ನೋಡಬಹುದು ಮಹಿಳಾ ಅಭ್ಯರ್ಥಿಗಳು ಕೂಡ ಸಹಾಯವನ್ನು ಮಾಡಿದ್ದಾರೆ. ಪ್ರಥಮವಾಗಿ ಹೇಳಿದ್ರು, ಅವ್ರ ನೇಮ್ ಗೊತ್ತಿಲ್ಲ, ಧನ್ಯವಾದಗಳು ನಿಮಗೂ ಕೂಡ. ಸೂಪರ್ ರಾಯ್, ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು. ಈ ಪಂದ್ಯದ ವಿಶೇಷ ಏನಂತ ಹೇಳಿದ್ರೆ ಪಂದ್ಯದ ವಿಶೇಷ ಏನಂತ ಹೇಳಿದ್ರೆ ಈ ಪಂದ್ಯಾಟವನ್ನು, ಫೈನಲ್ ಪಂದ್ಯವನ್ನು ನೋಡ್ಲು ಬನದಕೊಪ್ಪದಲ್ಲಿ ಜೇನು ಹುಳುಗಳು ಕೂಡ ಆಗಮಿಸಿಕೊಂಡಿದೆ. ನೋಡಿ ಎಂತ ಶಕ್ತಿ ಉಂಟು ಅಂತ ಹೇಳಿ ಜೇನು ಹುಳ ಕೂಡ ಪಂದ್ಯ ನೋಡ್ಲಿಕ್ಕೆ ಬಂದಿದೆ. ಇಲ್ಲೆಲ್ಲ ಸುತ್ತ ಆಗ್ತಾ ಇದೆ ಗುಯಿ ಅಂತ ಹೇಳಿ. ಸಂಖ್ಯೆ ಡಬಲ್ ಫೈವ್ ದಯ ದಯ ಎನ್ಕೌಂಟರ್ ದಯ ಲೈನ್ ರೆಫರಿಗಳ ಬಿ ಅಲರ್ಟ್ ಆಗಿದೆ. ಜೆರ್ಸಿ ನಂಬರ್ ಡಬಲ್ ಫೈವ್ ದಯಾ ಎರಡು ಅಂಕದ ಸೇರ್ಪಡೆಯಾಗ್ತಾ ಇದೆ. ಕೌಶಿಕ್ ಬಾರಿ ಮತ್ತೆ ತಂಡದ ಐಕಾನ್ ಆಟಗಾರ ಕಿಕ್ ಮಾಡುವ ಪ್ರಯತ್ನದಲ್ಲಿ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಬ್ಯಾಕ್ ಕಿಕ್ ಮಾಡುವ ಪ್ರಯತ್ನದಲ್ಲಿ ಒಂದಕ್ಕೆ ಸೇರ್ಪಡೆ ಆಗ್ತಾ ಇದೆ.
ದಯಾ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ನಮ್ಮ ದಯಾರವರ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಮೊನ್ನೆ ಆಲಳಿಯ ಬಂಗಾರಪ್ಪ ಟ್ರೋಫಿ ಐವತ್ತು ಸಾವಿರ ಬಹುಮಾನಗಳಿತ್ತು. ಆ ಪಂದ್ಯದ ಹೀರೋ ನಮ್ಮ ದಯಾ. ಪ್ರಥಮ ಬಹುಮಾನವನ್ನು ಚಾಂಪಿಯನ್ ಆಗಿ ಪಡೆದುಕೊಂಡಿದ್ದ ನಮ್ಮ ದಯಾರವರ ಮುಂದಾಳತ್ವದಲ್ಲಿ. ಮತ್ತೆರಡು ಅಂಕದ ಸೇರ್ಪಡೆ ಆಗ್ತಾ ಇದೆ. ಅವತ್ತು ಕೂಡ ಯಾರು ಕೂಡ ಐಕಾನ್ ಇಲ್ಲ, ನಮ್ಮ ದಯಾ ಮಾತ್ರ ಆ ತಂಡದಲ್ಲಿ ಐಕಾನ್ ಆಗಿದ್ದ. ಸುದೀಪ್ ಫ್ರೆಂಡ್ಸ್ ಆಲಳ್ಳಿ ಎನ್ನುವಂತ ತಂಡದಲ್ಲಿ ಈಗಾಗಲೇ ಈಗಾಗಲೇ ಈ ತಂಡದಲ್ಲಿ ಕೂಡ ಐಕಾನ್ ಆಗಿ ದಯಾ, ಎನ್ಕೌಂಟರ್ ದಯಾ. ಕಾಲ ಹರಡ ಮತ್ತೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಕೌಶಿಕ್ ರೈಟ್ನಲ್ಲಿ ಮತ್ತೆ ಜರ್ಸಿ ನಂಬರ್ ಡಬಲ್ ಫೈವ್ ದಯಾ. ತಂಡದ ಅಂಕಗಳು ಹತ್ತು ಐದರಲ್ಲಿ ಐದು ಅಂಕದ ಮುನ್ನಡೆ. ಎನ್ ಸಿ ಗೆಣಸಿನಕುಣಿ ಹನ್ನೊಂದು ಐದು, ಹನ್ನೊಂದು ಐದರಲ್ಲಿ. ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಪ್ರೊ ಕಬಡ್ಡಿಯ ತಂಡದಲ್ಲಿ ಜೈಪುರ್ ಪಿಂಕ್ ಪ್ಯಾಂಥರ್ಸ್ ಕ್ಯಾಂಪಿಗೆ ಸೇರ್ಪಡೆಗೊಂಡು ಆಗಮಿಸಿರುವಂತಹ ಆಟಗಾರ ಒಂದು ಕೂಡ ಶಶಾಂಕ್ ಶಿವಮೊಗ್ಗ. ಪ್ರೊ ಕಬಡ್ಡಿಯ ತಾರೆ ಕೂಡ, ಶಿವಮೊಗ್ಗ ಜಿಲ್ಲೆಯ ಹೆಸರಾಂತ ಆಟಗಾರ. ಸಮತದಾಳಿಯಲ್ಲೇ ಉತ್ತರ ಕನ್ನಡ ಜಿಲ್ಲೆಯ ಸುಂಕತ್ತಿಯ ದಯಾ. ಚುರುಕಿನ ಪಾದಗಳ ಚಲನೆ ದಯ. ಮತ್ತೆ ದಯಾ ಕೈ ಕೊಟ್ರೆ ಮೋಸ ಮಾಡ್ತಾನವ. Two plus two four point all entry ತಂಡದ ಅಂಕಗಳು.
ಕಾರ್ತಿಕ್ ರವರ ಈ ಪಂದ್ಯದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡ್ರೆ ಹತ್ತು ಸಾವಿರ ಲಾಸ್ ಆಗ್ತದೆ. ಮತ್ತೆ ಹತ್ತು ಸಾವಿರ ಲಾಸ್, ಮತ್ತೆ ಹತ್ತು ಸಾವಿರ ಲಾಸ್ ಆಗ್ತದೆ. ರೈಟ್ನಲ್ಲಿ ಕೌಶಿಕ್ ಬೈಂದೂರು, ಕೌಶಿಕ್ ಬೈಂದೂರು ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ. ಈ ಮೂಲಕ ದಾಳಿಯಲ್ಲಿ ಮತ್ತೆ ಅದು ಸಂಖ್ಯೆ ಡಬಲ್ ಫೈವ್ ದಯ. ಎಲ್ಲರಿಗೂ ಮತ್ತೊಮ್ಮೆ ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ಎಂತ ಸಂಪ್ರೀತ್ ಬಾಯ್, ಗುಡ್ ಮಾರ್ನಿಂಗ್. ಹಾ, ಮೆಸೇಜ್ ಬಂದ್ರೆ ಪಟ್ಟ ವೆರಿ ಗುಡ್ ಮಾರ್ನಿಂಗ್ ಹೋಗುತ್ತೆ, ಆದ್ರೆ ಗುಡ್ ಮಾರ್ನಿಂಗ್ ಹೇಳಿದ ತಕ್ಷಣ ಎಂತ ಇಲ್ಲ. ಅದು ಬೋನಸ್ ಒಂದು ಟಚ್ ಪಾಯಿಂಟ್. ಮತ್ತೆ ದಾಳಿಯಲ್ಲಿ ಅದು ಸಂಖ್ಯೆ ಜೀರೋ ಎಂಟರ ಕೌಶಿಕ್ ಈಗಾಗಲೇ ತೀರ್ಪುಗಾರರ ತೀರ್ಮಾನ ಅಂತಿಮವಾಗಿದೆ. ಮತ್ತೆ ದಾಳಿಯಲ್ಲಿ ದಯ ಸ್ಕೋರ್ ನೋಡಬೇಕಾಗಿದೆ. ಫೈನಲ್ ಒಂದೇ ಆಟಕ್ಕಾಗಿ ಒಂದಲ್ಲ. ನೀ ಬಿಡಿ ನಾ ಕೊಡೆ. ಈಗ ಪಕ್ಕ ನಿಮಗೆ ತಿಂಡಿಗೆ ಇಡ್ಲಿ ವಡೆ ಇಲ್ಲಿ ಕಾರ್ತಿಕನ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಕೊನೆಯ ಮೂರು ನಿಮಿಷದ ಆಟ ಮಾತ್ರ ಬಾಕಿ ಇದೆ. ಲಾಸ್ಟ್ ತ್ರೀ ಮಿನಿಟ್ಸ್, ಆಖರಿ ತ್ರೀ ಮಿನಿಟ್ ಕಾ ಗೇಮ್ ಬಾಕಿ high.
Score score twenty seven
Twenty seven
twenty seven twenty seven.
sorry twenty seven twenty seven ಅಲ್ಲ, ಸೆವೆನ್ ಟ್ವೆಂಟಿ. ಹದಿನಾಲ್ಕು ಹದಿಮೂರು ಅಂಕದ ಮೊದಲ ಏಳು ಇಪ್ಪತ್ತ. Thirteen points lead in favour of N C Genasinakuni. ಕೊನೆಯ ಎರಡು ನಿಮಿಷದ ಆಟ ಮಾತ್ರ ಬಾಕಿದೆ. ಮತ್ತೊಮ್ಮೆ ತಿಳಿಸ್ತಾ ಇದ್ದಾರೆ ಕಾರ್ತಿಕ್, ಈ ಪಂದ್ಯದಲ್ಲಿ ಒಂದೇ ಒಂದು ಮಿಸ್ಟೇಕ್ ಮಾಡಿಕೊಂಡ್ರೆ ಹತ್ತು ಸಾವಿರ ಭಯ ಗಯ tata bye bye good bye. Kaushik ದಾಳಿಯಲ್ಲಿ ಮಟ್ಟ ಇಪ್ಪತ್ತು ಏಳರಲ್ಲಿ ಪಂದ್ಯಾಟ ಸಾಗಿ ಬರ್ತಾ ಇದೆ. ಈಗಾಗಲೇ ನಮ್ಮ ದಯಾರ್ ಅವರು ಕಳೆದ ಆಲಳ್ಳಿಯ ಪಂದ್ಯಾಟದಲ್ಲಿ ಬೈಕ್ ಮೇಲೆ ಮಂಗಳೂರಿಂದ ಇಲ್ಲಿವರೆಗಾಗಿ ಬಂದಿದ್ರು. ಈ ಸಲ ಒಳ್ಳೆ ಕೆಲಸ ಮಾಡಿದ್ದಾರೆ, ಬಸ್ಸಿಗೆ ಬಂದಿದ್ದಾರೆ, ಖರ್ಚು ಉಳಿಯಿತು. ಮತ್ತೆ ದಯ ಜರ್ಸಿ ನಂಬರ್ ಡಬಲ್ ಫೈವ್ ವಾಪಸಾತಿ third raid. It's a do or die. ಯಾ ಕರೋ ಯಾ ಮರೋ, ಮಾಡು ಇಲ್ಲ ಮಗನೇ. ಮತ್ತೆ do or do or die ರೀತಿಗೆ ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಈ ಮೂಲಕ ಎಂಟು ಇಪ್ಪತ್ತು ಎಂಟು ಇಪ್ಪತ್ತರಲ್ಲಿ ಕಮ್ ಬ್ಯಾಕ್ ಮಾಡುವ ಸಾಧ್ಯತೆ. Is the right? It's a third right. It's a do or die. It's ಮಾಡು ಇಲ್ಲ ಮಾಡಿ ದಾಳಿಗ ಡಿಸೈಡ್ ರೈಟ್. ಆಹಾ ಹಾ. ಮತ್ತೊಂದು ಅಂಕದ ಸೇರ್ಪಡೆ ಆಗ್ತಾ ಇದೆ ಮೂಲಕ ಒಂಬತ್ತು ಇಪ್ಪತ್ತ ಇಪ್ಪತ್ತು ನೈನ್ ಟ್ವೆಂಟಿ ಸಾರಿ ಹತ್ತು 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 ಇಪ್ಪತ್ತರಲ್ಲಿ ಪಂದ್ಯ ಮುಕ್ತಾಯಗೊಳ್ತಾ ಇದೆ. ಈ ಪಂದ್ಯದ ಚಾಂಪಿಯನ್ ಆಗಿ ಬಂದ ಎನ್ ಸಿ ಗೆಣಸಿನಕುಣಿ ತಂಡ ಜಯಶಾಲಿ ಆಗ್ತಾ ಇದೆ. ಒನ್ಸ್ ಅಗೇನ್ ಕಂಗ್ರಾಚುಲೇಷನ್. ಎಲ್ಲಾದ್ರೂ ತಪ್ಪಿದ್ರೆ ಕ್ಷಮಿಸಿ. ನಾನು ನಿಮ್ಮ ಪ್ರೀತಿಯ anchor Vasanth Naik Honnavar. Thank you so much.